Good evening everyone. APAAR I ಡಿಯನ್ನು create ಮಾಡಬೇಕಾದ್ರೆ ಅನೇಕ ಸಮಸ್ಯೆಗಳನ್ನು ನಾವು ಶಿಕ್ಷಕರಾದ ನಾವೆಲ್ಲರೂ ಎದುರಿಸ್ತಾ ಇದ್ದೇವೆ. ಸೊ ಕೆಲವೊಂದು ಸಮಸ್ಯೆಗಳನ್ನು ನಾವು ಶಾಲಾ ಮಟ್ಟದಲ್ಲಿ ಎಚ್ ಎಮ್ ಲಾಗಿನಲ್ಲಿ ತಿದ್ದುಪಡಿ ಮಾಡಬಹುದು. ಆದರೆ ಮೇಜರ್ ಸಮಸ್ಯೆಗಳು ಬಂದರೆ ನಾವು B R C login, district ಲಾಗಿನಲ್ಲಿ ಬದಲಾವಣೆ ಮಾಡಬೇಕಾಗುತ್ತೆ. ಸೊ ಅದಕ್ಕಾಗಿ ಎಸ್ ಒ ಟು ಮತ್ತು ಎಸ್ ಒ ತ್ರೀ ಫಾರ್ಮ್ಗಳಿವೆ. ಸೊ ಆ ಒಂದು ಫಾರ್ಮ್ಗಳನ್ನು ಯಾವ ರೀತಿಯಾಗಿ download ಮಾಡ್ಕೊಳ್ಬೇಕು ಎಂಬುದರ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ M H R D UDISE ಪ್ಲಸ್ನಲ್ಲಿ ನಾವು ಲಾಗಿನ್ ಆಗಬೇಕಾಗುತ್ತೆ. ಸೊ ನೆಕ್ಸ್ಟ್ UDISE plus ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಯೂಸರ್ I D password ಹಾಕಿದ ನಂತರ ಲಾಗಿನ್ ಆಗಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀವಿ, current academic year two thousand twenty four twenty five, ಕೆಳಗಡೆ two thousand twenty three twenty four ಎನ್ನುವಂಥ ಆಪ್ಷನ್ ಇದೆ. ಅದ್ರ ಕೆಳಗಡೆ ನೋಡಿದಾಗ ಇಲ್ಲಿ ನೋಡಿ, ಫಾರ್ಮ್ ಸೆಂಟರ್ ಎನ್ನುವಂಥ ಆಪ್ಷನ್ ಇದೆ. ಆ ಫಾರ್ಮ್ ಸೆಂಟರ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೊ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಎರಡು ಫಾರ್ಮ್ಗಳು ಶೋ ಆಗ್ತಾ ಇದೆ, form S O two, form S O three. APAAR I ಡಿಯಲ್ಲಿ ಏನಾದರೂ ನೇಮ್ ಚೇಂಜ್ ಮಾಡಬೇಕಾದ್ರೆ, ಅಂದರೆ ಒಂದು ಅಕ್ಷರ, ಒಂದು ಕ್ಯಾರೆಕ್ಟರ್ ಚೇಂಜ್ ನಾವು ಎಚ್ ಎಮ್ ಲಾಗಿನಲ್ಲಿ ಮಾಡಬಹುದು. ಆದರೆ ಒಂದು ವರ್ಡು ಮತ್ತು ಎರಡು ವರ್ಡು ಈ ರೀತಿ ಚೇಂಜ್ ಮಾಡಬೇಕಾದ್ರೆ, ನೇಮಲ್ಲಿ ಚೇಂಜ್ ಮಾಡಬೇಕಾದ್ರೆ, ಕ್ಲಾಸ್ ಚೇಂಜ್ ಮಾಡಬೇಕಾದ್ರೆ, ಇನ್ನಿತರ ಬೇಸಿಕ್ ಡೀಟೇಲ್ ಚೇಂಜ್ ಮಾಡಬೇಕಾದ್ರೆ ನಾವು ಫಾರ್ಮ್ ನಂಬರ್ ಎಸ್ ಒ ತ್ರೀಯನ್ನು ನಾವು download ಮಾಡಿಕೊಳ್ಬೇಕು. ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ನೇರವಾಗಿ ಅಡ್ಮಿಷನ್ ಆಗಿರ್ತಾರೆ ಡ್ಯೂ ಟು ಏಜ್. ಅಂದರೆ ಕೆಲವೊಂದು ವಿದ್ಯಾರ್ಥಿಗಳು ವಯಸ್ಸಾಗಿರುತ್ತೆ. ಸೊ ವಯಸ್ಸು ಬೇಸ್ ಮೇಲೆ ಒಂದು ಒಂದು ತರಗತಿಗಳಿಗೆ ನೇರವಾಗಿ ಅಡ್ಮಿಷನ್ ಆಗಿರ್ತಾರೆ. ಅಂಥ ವಿದ್ಯಾರ್ಥಿಗಳ ಮಾಹಿತಿಯನ್ನು UDISE ಪ್ಲಸ್ನಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡಬೇಕಾದ್ರೆ form number S O two download ಮಾಡಿಕೊಳ್ಬೇಕು. So form number S O three, APAAR I ಡಿಯಲ್ಲಿ ವಿದ್ಯಾರ್ಥಿಗಳ ನೇಮ್ ಚೇಂಜ್ ಮಾಡಬೇಕಾದ್ರೆ, ಕ್ಲಾಸ್ ಚೇಂಜ್ ಮಾಡಬೇಕಾದ್ರೆ ಫಾರ್ಮ್ ಎಸ್ ಒ ತ್ರೀ ಯಾವ ರೀತಿಯಾಗಿರುತ್ತೆ, ಸೊ ಅದನ್ನು ನೋಡೋಣ. ಸೊ ಅದಕ್ಕಾಗಿ ಫಸ್ಟ್ download ಮಾಡ್ಕೊಳ್ಳೋಣ. ಸೊ ಈ ಒಂದು ಯಾರೋ ಮಾರ್ಕ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ download ಅಗೇನ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಈ ರೀತಿ ಒಂದು ಸ್ಕ್ರೀನ್ ಬರ್ತಾ ಇದೆ. ಸೊ ನೋಡಿ, ಇದು ಒಂದು S O three format, form S O three UDISE ಎನ್ನುವಂಥದ್ದಿದೆ. So ಇಲ್ಲಿ ನೋಡಿ ಏನಿದೆ, format for student name change, ಅಂದರೆ ವಿದ್ಯಾರ್ಥಿಗಳ ನೇಮ್ ಚೇಂಜ್ ಮಾಡಬೇಕಾದ್ರೆ, class change and other basic details change in UDISE plus student database. ಅದಕ್ಕಾಗಿ ಈ ಫಾರ್ಮನ್ನು ನಾವು ತುಂಬಿಟ್ಟು ಬಿ ಆರ್ ಸಿ ಲಾಗಿನ್ಗೆ ನಾವು ಕೊಡಬೇಕು. ಅಂದರೆ ತಾಲೂಕು ಲೆವೆಲಲ್ಲಿ ಅಥವಾ ಡಿಸ್ಟ್ರಿಕ್ಟ್ ಲಾಗಿನಲ್ಲಿ ಕೂಡ ನಾವು ಇದನ್ನು ಚೇಂಜ್ ಮಾಡ್ಬೋದು, ವಿದ್ಯಾರ್ಥಿಗಳ ಮೇಜರ್ ಒಂದು ನೇಮ್ ಚೇಂಜ್ ಮಾಡಬೇಕಾದ್ರೆ, ಕ್ಲಾಸ್ ಚೇಂಜ್ ಮಾಡಬೇಕಾದ್ರೆ. ಸೊ ಅದಕ್ಕಾಗಿ ಇಲ್ಲಿ ನೋಡಿ, ಸಬ್ಮಿಟೆಡ್ ಬೈ ಅಂತ ಇದೆ. UDISE ಕೋಡ್, ನಮ್ಮ ಶಾಲೆಯ UDISE ಕೋಡನ್ನು ಹಾಕಬೇಕು. UDISE ಬ್ಲಾಕ್ ಅಂದರೆ ನಮ್ಮ ಒಂದು ಶಾಲೆಯ ಯಾವ ಒಂದು ಬ್ಲಾಕ್ಗೆ ಸಂಬಂಧಪಟ್ಟಿದೆ ಬ್ಲಾಕ್ ಹಾಕಬೇಕು. ಆಮೇಲೆ ಶಾಲೆಯ ಹೆಸರು, ಡಿಸ್ಟ್ರಿಕ್ಟ್ ಹೆಸರನ್ನು ಹಾಕಬೇಕಾಗುತ್ತೆ. ಮತ್ತೇನಿದೆ ಇಲ್ಲಿ, for students eleven digit national I D, ಅಂದರೆ ವಿದ್ಯಾರ್ಥಿಯ ಒಂದು ಪೆನ್ ನಂಬರನ್ನು ಹಾಕಬೇಕಾಗುತ್ತೆ.
ಪೆನ್ ನಂಬರ್ ಅಂದರೆ ಪರ್ಮನೆಂಟ್ ಎಜುಕೇಷನ್ ನಂಬರನ್ನು ಇಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ಸ್ ಕರೆಂಟ್ ನೇಮ್ ಅಂದರೆ ವಿದ್ಯಾರ್ಥಿಯ ಪ್ರಸ್ತುತ ಹೆಸರು ಏನಿದೆ ಆ್ಯಸ್ it is ಆ ಸ್ಪೆಲ್ಲಿಂಗ್ ಸಹಿತ ಕರೆಕ್ಟಾಗಿ ಬರೀಬೇಕು. ಆಮೇಲೆ ಸ್ಟೂಡೆಂಟ್ಸ್ ಕ್ಲಾಸ್, ಯಾವ ವಿದ್ಯಾರ್ಥಿಯಲ್ಲಿ ಮಗು ಇದ್ದಾನೆ ಎನ್ನುವುದನ್ನು ಬರೀಬೇಕು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡಿರಿ, ಚೇಂಜಸ್ ರಿಕ್ವೈರ್ಡ್ ಇನ್, ನಾವು ಯಾವ ಒಂದು ಏರಿಯಾದಲ್ಲಿ ಚೇಂಜ್ ಮಾಡಬೇಕಾಗಿದೆ, ನೇಮ್ ಚೇಂಜ್ ಮಾಡಬೇಕಾಗಿದೆಯೋ, ಡೇಟ್ ಆಫ್ ಬರ್ತ್ ಚೇಂಜ್ ಮಾಡಬೇಕಾಗಿದೆಯೋ, ಜೆಂಡರ್ ಚೇಂಜ್ ಮಾಡಬೇಕಾಗಿದೆಯೋ, ಆಧಾರ್ ಚೇಂಜ್ ಮಾಡಬೇಕಾಗಿದೆಯೋ, ನೇಮ್ ಆ್ಯಸ್ ಪರ್ ಆಧಾರ್ ಈ ರೀತಿ ಚೇಂಜ್ ಮಾಡಬೇಕಾಗಿದೆಯೋ, ಕ್ಲಾಸ್ ಸೆಕ್ಷನ್ ಚೇಂಜ್ ಮಾಡಬೇಕು, ಅದು ಯಾವ ಏರಿಯಾವನ್ನು ಚೇಂಜ್ ಮಾಡಬೇಕಾಗಿದೆಯೋ ಆ ಏರಿಯಾದಲ್ಲಿ ನಾವು ರೈಟ್ ಮಾರ್ಕನ್ನು ಹಾಕಬೇಕು ನೋಡಿ. ಟಿಕ್ if changes required, ಯಾವ ಒಂದು ಫೀಲ್ಡಲ್ಲಿ ನಾವು ಚೇಂಜ್ ಮಾಡಬೇಕು ಆ ಫೀಲ್ಡಲ್ಲಿ ನಾವು ರೈಟ್ ಮಾರ್ಕ್ ಹಾಕಬೇಕು. ಆ ನಂತರ ಓಲ್ಡ್ ನೇಮ್ ಆಮೇಲೆ ನ್ಯೂ ನೇಮ್. ಓಲ್ಡ್ ನೇಮ್ ಮೊದಲು ಹೇಗಿತ್ತು, ನ್ಯೂ ನೇಮ್ ಹೇಗಿರಬೇಕು, ಓಲ್ಡ್ ಡೇಟ್ ಆಫ್ ಬರ್ತ್ ಹೇಗಿತ್ತು, ನ್ಯೂ ಡೇಟ್ ಆಫ್ ಬರ್ತ್ ಹೇಗಿರಬೇಕು. ಒಂದು ವೇಳೆ ಓಲ್ಡ್ ಜೆಂಡರ್ ತಪ್ಪಾಗಿದ್ದರೆ ಓಲ್ಡ್ ಜೆಂಡರ್ ಹೇಗಿತ್ತು, ಈಗ ನ್ಯೂ ಜೆಂಡರ್ ನೀವು ಏನು ಚೇಂಜ್ ಮಾಡಬೇಕಂತ ಇದ್ದೀರಾ. ಓಲ್ಡ್ ಆಧಾರ್ ಕಾರ್ಡ್ ಇದ್ದರೆ ಯಾವ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ನ್ಯೂ ಆಧಾರ್ ಕಾರ್ಡ್ ಇದ್ದರೆ ಚೇಂಜ್ ಮಾಡಬೇಕಾದ್ರೆ ನ್ಯೂ ಆಧಾರ್ ಕಾರ್ಡ್ ನಂಬರ್ ಏನಿದೆ ಅದು ಬರೀಬೇಕು. ಒಂದು ವೇಳೆ old name as per Aadhaar, as per Aadhaar old name ಏನಿತ್ತೆ ಆ ಹೆಸರು ಬರೀಬೇಕು. ಈಗ ನೀವು ಚೇಂಜ್ ಮಾಡಬೇಕಂತ ಇದ್ದೀರಲ್ಲ, ಆ new name as per Aadhaar ಏನಿರಬೇಕು ಇಲ್ಲಿ ಬರಿಬೇಕಾಗುತ್ತೆ. ಆಮೇಲೆ ಓಲ್ಡ್ ಕ್ಲಾಸ್ ಆ್ಯಂಡ್ ಸೆಕ್ಷನ್, ಮೊದಲಿಗೆ ಯಾವ ಕ್ಲಾಸ್ ಸೆಕ್ಷನ್ ಇತ್ತು, ಈಗ ನೀವು ಯಾವ ಕ್ಲಾಸ್ ಮತ್ತು ಸೆಕ್ಷನ್ ಚೇಂಜ್ ಮಾಡಬೇಕಂತ ಇದ್ದೀರಾ. ಸೊ ಇದೆಲ್ಲವನ್ನು ನಾವು ತುಂಬಬೇಕು. ತುಂಬಿದ ತಕ್ಷಣ ಏನು ಮಾಡಬೇಕಾಗುತ್ತೆ ಅಂದರೆ head of the school details ಅಂದರೆ ನಮ್ಮ ಮುಖ್ಯೋಪಾಧ್ಯಾಯರ ಮಾಹಿತಿಯನ್ನು ಇಲ್ಲಿ ತುಂಬಬೇಕು. ಆಮೇಲೆ ಒಂದು ಸಿಗ್ನೇಚರನ್ನು ಮಾಡಬೇಕಾಗುತ್ತೆ ಮತ್ತು ಸೀಲನ್ನು ಹೊಡಿಬೇಕಾಗುತ್ತೆ. ಆಮೇಲೆ details of block education officer or equivalent ಅಂದರೆ ನಮ್ಮ ಬ್ಲಾಕ್ ಎಜು ಎಜುಕೇಷನ್ ಆಫೀಸರ್ ಅವರ ಒಂದು ಮಾಹಿತಿ, ಅಂದರೆ ಅವರ ಒಂದು ಸಹಿ ಬೇಕು, ಅವರ ಹೆಸರು ಬೇಕು, ಡೆಸಿಗ್ನೇಷನ್ ಸೀಲನ್ನು ಕೊಟ್ಟು ಅವರಿಗೆ ಒಂದು ನಾವು ಮಾಹಿತಿಯನ್ನು ಕೊಟ್ಬಿಟ್ಟು ನಾವು ಇಲ್ಲಿ ರಿಸೀವನ್ನು ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಆ ವಿದ್ಯಾರ್ಥಿಯ ಒಂದು ಚೇಂಜಸ್ ಅಂದರೆ ನೇಮ್ ಚೇಂಜಸ್, ಕ್ಲಾಸ್ ಚೇಂಜಸ್ ಏನೇ ಇದ್ದರೂ ಕೂಡ ಮಾಡ್ಬೋದು. ಸೊ ಇದು ಒಂದು ವಿದ್ಯಾರ್ಥಿಗೆ ಒಂದು ಫಾರ್ಮ್. ಸೊ ಇದು ಯಾವ ಫಾರ್ಮ್ ಅಂತಂದರೆ ಎಸ್ ಒ ತ್ರೀ ಫಾರ್ಮ್ ಎನ್ನುವಂಥದ್ದು. ಒಂದು ವೇಳೆ ಕೆಲವು ವಿದ್ಯಾರ್ಥಿಗಳು ನೇರವಾಗಿ ದಾಖಲಾಗಿದ್ದಾರೆ, ಅಂಥ ವಿದ್ಯಾರ್ಥಿಗಳ ಒಂದು ಯುಡೈಸ್ ಪ್ಲಸ್ನಲ್ಲಿ ಆ್ಯಡ್ ಮಾಹಿತಿಯನ್ನು ಆ್ಯಡ್ ಮಾಡಬೇಕಾದ್ರೆ ಎಸ್ ಒ ತ್ರೀ ಅಲ್ಲದೆ S O three S O two ಮಾಹಿತಿಯನ್ನು ನಾವು ಫಾರ್ಮನ್ನು ನಾವು ಪಡಿಬೇಕಾಗುತ್ತೆ. ಎಸ್ ಒ ಟು ಮಾಹಿತಿ ಡೈರೆಕ್ಟ್ ಅಡ್ಮಿಷನ್ ಆದ ಮಕ್ಕಳಿಗೆ, ಎಸ್ ಒ ತ್ರೀ ಮಾಹಿತಿ ಅಪಾರ್ ಐ ಡಿಯಲ್ಲಿ ಏನಾದರೂ ನೇಮ್ ಚೇಂಜಸ್ಸು ಏನಾದರೂ ಮಾಹಿತಿ ಪಡಿಬೇಕು ಮಾಡಬೇಕಾದ್ರೆ. So S O two form ಇರುತ್ತೆ, ಈ ರೀತಿ ಇರುತ್ತೆ ನೋಡಿ, form S O two UDISE. ಇದು ಈ ಫಾರ್ಮ್ ಎದ್ರ ಬಗ್ಗೆ ಇದೆ ಅಂತಂದರೆ format for student addition in UDISE plus. ಅಂದರೆ ನೇರವಾಗಿ ಕೆಲವೊಂದು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ, ಅಂಥ ವಿದ್ಯಾರ್ಥಿಗಳ ಮಾಹಿತಿಯನ್ನು ಯುಡೈಸ್ ಪ್ಲಸ್ನಲ್ಲಿ ಹಾಕಬೇಕಾದ್ರೆ ಯಾವ ವಿದ್ಯಾರ್ಥಿಗಳು ಇದರಲ್ಲಿ ಬರ್ತಾರೆ, ಕ್ಲಾಸ್ ಟೂನಿಂದ ಕ್ಲಾಸ್ ಟು ಟ್ವೆಲ್ ವಿದ್ಯಾರ್ಥಿಗಳು ಬರ್ತಾರೆ. ಕ್ಲಾಸ್ ಒನ್ ಅಂದರೆ ಅದು ನಾವೇ ಮಾಡಬಹುದು. ಸೊ ಈ ವಿದ್ಯಾರ್ಥಿಗಳ ಮಾಹಿತಿಯನ್ನು ಯುಡೈಸ್ ಪ್ಲಸ್ನಲ್ಲಿ ಮಾಡಬೇಕಾದ್ರೆ ಈ ಒಂದು ಫಾರ್ಮೆಟನ್ನು ನಾವು ತುಂಬಬೇಕಾಗುತ್ತೆ. ಸೊ ಈ ಎಸ್ ಒ ಟು ಫಾರ್ಮೆಟ್ ಯಾವ ರೀತಿ ಇದೆ ಅಂತಂದರೆ ಇಲ್ಲೂ ಕೂಡ ನಮ್ಮ ಶಾಲೆ UDISE code, district name, school name, UDISE block name, ಮಾಹಿತಿಯನ್ನು ತುಂಬಬೇಕು. ಆಮೇಲೆ serial number, class and section of the student, students particular ಅಂದರೆ ವಿದ್ಯಾರ್ಥಿಗಳ ಮಾಹಿತಿಯನ್ನು ತುಂಬಬೇಕಾಗುತ್ತೆ. Name, gender, date of birth, ಆಮೇಲೆ ಪೇರೆಂಟ್ ಡೀಟೇಲನ್ನು ಇಲ್ಲಿ ತುಂಬಬೇಕಾಗುತ್ತೆ. ಆಮೇಲೆ ಸ್ಟೂಡೆಂಟ್ಸ್ ಅದರ್ ಡೀಟೇಲನ್ನು ಇಲ್ಲಿ ತುಂಬಬೇಕಾಗುತ್ತೆ. ಅಂದರೆ Aadhaar number of student, name of student as per Aadhaar card, admission date in present school. So ಈ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಆಮೇಲೆ reason why student was not added in previous academic year ಅಂದರೆ ಯಾವ ಕಾರಣಕ್ಕಾಗಿ ವಿದ್ಯಾರ್ಥಿಯನ್ನು ಹೋದ ವರ್ಷ UDISE ಪ್ಲಸ್ನಲ್ಲಿ ಆ್ಯಡ್ ಮಾಡಿಲ್ಲ ಅಂದರೆ ನಾವು ಹೇಳ್ಬೋದು ನೇರವಾಗಿ ವಿದ್ಯಾರ್ಥಿ ನಮ್ಮ ಸ್ಕೂಲಲ್ಲಿ ಅಡ್ಮಿಟ್ ಆಗಿದ್ದಾನೆ ಈ ಏಜ್ ಬೇಸ್ ಮೇಲೆ, ಸೊ ಹೀಗಾಗಿ ನಾವು ಆ್ಯಡ್ ಮಾಡಿಲ್ಲ ಎನ್ನುವಂಥ ಮಾಹಿತಿ ಇಲ್ಲಿ ನಾವು ರಿಮಾರ್ಕಲ್ಲಿ ಬರೀಬೇಕಾಗುತ್ತೆ. ಆಮೇಲೆ ನಮ್ಮ ಆ ಒಂದು ಶಾಲೆಯ ಹೆಡ್ ಮಾಸ್ಟರ್ ಅವರ ಸಿಗ್ನೇಚರ್ ಸಹಿಯೊಂದಿಗೆ ನಾವು ಬ್ಲಾಕ್ ಎಜುಕೇಷನ್ ಆಫೀಸರ್ ಅವರಿಗೆ ಕೊಟ್ಬಿಟ್ಟು ಅವರ ಒಂದು ಸೈನನ್ನು ಪಡೆದು ಒಂದು ಕಾಪಿನ ಅವರಿಗೆ ಕೊಟ್ಬಿಟ್ಟು ನಾವು ರಿಸೀಲ್ಡನ್ನು ಪಡೆದು ಈ ಒಂದು ವಿದ್ಯಾರ್ಥಿಯ ಮಾಹಿತಿಯನ್ನು UDISE ಪ್ಲಸ್ನಲ್ಲಿ ಆ್ಯಡ್ ಮಾಡ್ಬೋದು. ಸೊ ಈ ರೀತಿಯಾಗಿ ಎರಡು ಫಾರ್ಮೆಟ್ಗಳನ್ನು ನೋಡಿದ್ದೇವೆ, form number S O two ಮತ್ತು form number S O three. So I hope we all have understand. Thank you so much. Please subscribe my channel. Thank you one and all.